ವಾಯ್
ಭೂಮಿ ಬಗ್ಗೆ ಮಾತಾಡಬೇಡ ನೀನು. ಭೂಮಿಗೆ ಹೊತ್ತಿಗೆ ಸರಿಯಾಗಿ ನೀರು ಗೊಬ್ಬರ ಹಾಕಿದ್ರ ಬೆಳೆನೂ ಬಂದಿತ್ತು, ಫಸಲು ಕೊಟ್ಟಿತ್ತು. ಭೂಮಿಗೆ ನೀರು ಇಲ್ಲ, ನಿನ್ನ ಗೊಬ್ಬರ ಅಂತೂ ಮೊದ್ಲ ಇಲ್ಲ. ಬೆಳಿ ಬಂದ್ರೆ ಎಲ್ಲಿಂದ ಬರ್ಬೇಕದು ಬೆಳಿ?
ಎಲ್ಲಿ ಮಿಸ್ಟೇಕ್ ಆಗಾಕತ್ತೈತಿ
ಹ್ಮ್ ಭಾಳ ಮಾಡಿ ನೀರು ಭಾಳ ಉಂಡಿರ್ಬೇಕ್ಲೆ ಭೂಮಿ ನಮ್ದು.
ಅಂದ್ರ?
ಅಂದ್ರ ಅಂತ ಕೇಳ್ತಿಯಲ್ಲ, ನೀನು ಬರ್ತಿ ಬೆಳಗು ಮುಂಚೆಲೆ ನೀರ್ ಬಿಟ್ಟು ಹೋಗ್ತಿ.
ಹೌದು
ಆ ಗೌಡಪ್ಪನೂ ಬರ್ತಾನ, ಮಧ್ಯಾಹ್ನ ಒಂದಮ್ ನೀರ್ ಬಿಟ್ಟು ಹೋಗ್ತಾನ.
ಹೌದು,
ನಿಮ್ಮಿಬ್ರದ್ದು ಮುಗಿತು ಮುಗಿತು ಅನ್ನೋದ್ರ ಅವ ಬರ್ತಾನ ನೋಡ್ರಿ, ಪುತ್ಪ ಪುತ ಪುತ.
ಅವನ ಪಾಳೆ ಹಚ್ಚನ ಇದ್ರಾಗ
ಕೇಳ್ತೇನ ನಿಮ್ಮಿಬ್ಬರದು ಚಲೋನಯಪ್ಪ, ಬೆಳಗ್ಗೆ ಬಂದು ಪಾಳೆ ಹಚ್ಚಿರಿ. ಅವ ನಡು ರಾತ್ರಿ ಮೂರುವರೆ ಗಂಟೆಗೆ ಬರ್ತಾನೋ ಯಪ್ಪ.
ಹೊಲ ಹುಮ್ಮು ನನ್ನ ಮಗ.
ಹ್ಞೂ, ಹಿಂಗಾಗಿ ನೀರು ಉಂಡು ಉಂಡು ಭೂಮಿ ಸವಳಗೈತಿ.
ಹಾ, ಅದ್ರಾಗ ನಮ್ಮ ಊರ್ ನೀರು ಉಪ್ಪು ನೀರಲ್ಲ, ಅದಕ್ಕ ಹೆಪ್ಪಗಟ್ಟೈತದು.
ಹೇ ಹೆಪ್ಪಗಟ್ಟೈತೆ. ಒಂದ್ ಕೆಲಸ ಮಾಡ್ರಿ, ನೀನು ನಿನ್ನ ಗೌಡಪ್ಪ ಖಾಲಿನ ಕುಂತ ಅಡ್ಡಾಡ್ತಿದ್ರಲ್ಲೋ ನಿಮ್ಮೂರ ಊರು ಸಾಬ್ರಿ ಮಾಡ್ಕೋತ ಒಂದು ಚುಚ್ಚುಕ ತಗೊಂಡು ತೂಕೊಂತ ಕುಂದ್ರಿ. ತಾವೇ ಹಾಕೊಳ್ಳಿ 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 ಹೇಳ್ತಾರೆ.
ಏ ಬಾಯ್ಲಿ, ಯಾಕೆ ಮಾತು ಹೇಳಿದ್ನಿ ಅಂದ್ರ, ಈಗ ಅದ ಐವತ್ತು ಪುಟ್ಟಿ ತೊಂಬ ಮಾರಿ ಪಿಕ್ಚರ್ಗೆ ಹೋಗೋಣ.
ಏನ್ ಮಾಡ್ಲಿ? ಎದಕ್ ಹೇಳ್ತಿ? ತಗೊಂಬಂದ ಪಿಕ್ಚರ್
ಭಾರಿ ಮಸ್ತ್ ಐತಿ.
ಯಾವ್ದು ಯಾವ
ಮಕ್ಕೊಂಡಲ್ಲೇ ಸಿಕ್ಕೊಂಡ.
ಹೆಸರು ಕೆಡಬೇಕು ನಿನ್ನಿಂತ್ರ ನೋಡು. ಅದು ಮುಖದ್ದರ್ಕ ಸಿಕ್ಕಂದರ್ ಒಂದ್ ದಿವಸ ಸುದ್ದಲ್ಲಿ ನೋಡಿ ಯಾರು ಇಲ್ಲಿ
ನೀ ನೋಡಿದ್ದು ಒಂದನೇ ಭಾಗ, ಎರಡನೇ ಭಾಗ.
ಇದು
ಯಾರೇ ಎಲ್ಲೆಲ್ಲಿ ಮಕ್ಕೊಂಡಿರ್ತಾರ ಅಲ್ಲೆಲ್ಲೇ ಸಿಕ್ಕೊಂಡಿರ್ತಾರ.
ನೋಡೇ ಇಲ್ಲ. ಯಾವಾಗ ಎದ್ದು ಬರ್ತಾರ?
ಈಗ ಒಂಬತ್ತು ದಿನ ಗಣಪತಿ ಹೇಳ್ತಾವಲ್ಲ, ತಾವೇ.
ಹನ್ನೊಂದು ದಿವಸದ್ದು ಬೇಡ.
ಇದು ಬೇಡ. ಹಾ, ಕನ್ನಡ ಬಂದು ಸತಿ ಸಂಸಾರಕ್ಕೆ ಹನ್ನೆರಡು ತೂತುಗಳು.
ಯಾವ್ದ ಹಂಗಲ್ಲಪ್ಪ, ಅದು ಸುಖ ಸಂಸಾರಕ್ಕೆ ಹನ್ನೆರಡು ಸೂತ್ರಗಳು.
ಸಂಸಾರ ಸುಖವಾಗಿ ನಡೆಯಕತ್ತು ಸೂತ್ರಗಳು.
ಇಲ್ಲ ಅಂದ್ರ
ಇಪ್ಪತ್ನಾಲ್ಕು ತಾಸು ಮೆಟ್ಟ ಹಾರ್ಯಾಡಕತ್ತು ತೂತುಗಳ ನಾವು.
ನೀ ಹಂಗ ತೂತು ಬಂದ್ ಮಾಡಕ ಹೊಂಟಿರ್ತೀಯನ ಬರ್ರೆ?
ಹ್ಮ್ ಹೋಲ್ ಬಿಡು.
ಏನ್ ಹೇ ಮದುವೆ ಮದುವೆ ಮದುವೆ
ನಮ್ಮ ಮದುವೆ ಯಾವಾಗ? ಎಷ್ಟ ಬೇಕಲ್ಲೇ ನಿಂಗ ಮದುವೆ? ಒಂದಲ್ಲ ಎರಡಲ್ಲ ಹತ್ತವ. ಸಾಂಗ್ಲಿ ಮಿರಜ್ ನನಗ ಗೊತ್ತವ. ದಿನ ಇಟ್ಟು ಮಾಡ್ಬಿಡು ನೀ. ಅರೆ ತಲೆ ಸುದ್ದಾತ್ ನೋಡಿ ಈಗ ನಾನು ವಜ್ಜಾಗಿತ್ತು.
ಅಲ್ಲ ಮತ್ತಿನ್ನೇನಿಲ್ಲ, ನಾ ಬರ ನನ್ ಜೊತೆ ಮದುವೆ ಕೇಳಿನಿ, ನೀ ಏನ್ ಹೋಗಿದೆ ಡಂಚಿಗ್ ನಾ ಪಾವ್ ಪಾವ್ ಮಾಡಕ?
ಅಲ್ಲಿ ಗೊತ್ತನ ಅದು?
ಮತ್ತಿನ್ನೇನು ಹೋಗ್ತೈತ ಅದು?
ಓ ಮೈ ಗಾಡ್, ನಮ್ಮಿಬ್ಬರದು ಹಾ
ಹೇಗ ಮದ್ವಿ ಯಾಕೆ ಚಿಂತೆ ಮಾಡ್ತಿ? ನಾ ಹೇಳ್ದಂಗೆ ಕೇಳ. ನಮ್ಮ ಮದ್ವಿ ಆದಂಗ ನಡು ರಾತ್ರಿ ಅಮಾವಾಸ್ಯೆ ದಿವ್ಸ ಊರ್ ಹೊರಗೈತಲ್ಲ ಸುಡ್ಗಾಡ್, ಅಲ್ಲೊಬ್ರಬ್ಬ
ಹೆಂಗ? ನಡು ರಾತ್ರಿ ಅಮಾವಾಸ್ಯೆ ಆರಾಮದ ಯಾಕ
ಏನೋ ಒಂದಲ್ಲಪ್ಪ.
ಯಾಕ ಅವ ಈ ವರ್ಷ ಮೊಹರಂ ಹಬ್ಬಕ್ಕೆ ಬಂದೇ ಇಲ್ಲ.
ಆ ಅಜ್ಜಿ
ಹೆಜ್ಜೆ ಹಾಕತ್ತಾರ.
ಆ ಹ್ಮ್.
ಹಾಕ್ಲಿ ಹಾಕ್ಲಿ. ಹಾ, ಇದು ಉಂಡಿ ತರ್ತೀನಿ ಅಂತೇಳಿ ಪಂಚಮಿ.
ಏ, ಬಾ.
ನೀ ಅಲ್ಲೇ ನಿಂತಾಡು.
ಯಾಕ?
ಪಂಚಮಿ ಬಂತು ಸನಿಹಾಕ, ನಮ್ಮ ಅಣ್ಣ ಬರ್ಲಿಲ್ಲ ತರ್ಲಾಕ.
ಅಣ್ಣ ಕರಿಗೆ ಹಾಕಿ ಬಾಯ್ ಮೊಳಕಾಲ ತುರುಕ್ತಾನ.
ಏನ ರಾತ್ರಿ ಹನ್ನೆರಡು ಗಂಟೆಗೆ ಅಮಾವಾಸ್ಯೆ ದಿನ ಸುಡುಗಾಡಿಗೆ ಬಂದ್ರು ಯವ್ವ ದೆವ್ವ ಬಂದ್ರು ಬಿಟ್ಟಾವ.
ಅವೇನು ಮಾಡ್ತಾವ?
ಒಪ್ಪಾರ ನಿಲ್ಲಿಸಿ ಬಲಾತ್ಕಾರ ಮಾಡ್ತಾವ.
ಅವಕ್ಕೇನ್ ಬ್ಯಾರೆ ಉದ್ಯೋಗ ಇಲ್ಲ ಅಂತ ತಿಳ್ಕೊಂಡು ಬಿಟ್ಟೆ ನೀನು?
ಹಾ?
ನಯ ನಿನ್ನ ಬೈದ ಅವು ಏನಾರ ಬಂದ್ ಬಂದ್ರ ನಮ್ಮಿಬ್ಬರ ಪ್ರೀತಿಗೆ ಸಹಾಯ ಮಾಡ್ತಾವ.
ಹಾ. ಮಾಡಂಗಿಲ್ಲವ, ನನ್ನ ಬಿಟ್ಟು ನಿನ್ನ ತಗೊಂಡ್ ಹೊಕ್ಕಾವ.
ಆ, ಏ ಮುಚ್ಚಿ ಬಾಯ್. ನಾ ಎದಕ್ಕೆ ನಿನಗೆ ಸ್ಮಶಾನದಾಗ ಹಾಸ್ ಬಾ ಅಂತ ಹೇಳಕತ್ತೀನಿ ಅಂದ್ರ, ಬೆಳಗು ಮುಂಜಾನೆ ಏನಾರ ನೀ ನಮ್ಮ ಮನೆ ಮುಂದೆ ಹಾಸ್ ಬಂದೆ ಅಂದ್ರ ನೋಡಿ ಜನ ನಮ್ಮಿಬ್ಬರ ಬಗ್ಗೆ ತಪ್ಪು ತಿಳ್ಕೊತಾರಪ್ಪ.
ಹಾ. ಹೌದೌದೌದು.
ರಾತ್ರಿ ಹಿತ್ತಲ್ದಾಗ ಬರ್ರಕ್ಕ ನಿನಗೆ ಅನುಕೂಲದ ದಾರಿ ಸುಡಗಾಡಗಟ್ಟೆ.
ಹ್ಮ್. ಮೊದಲ ಹೇಳ್ಬೇಕಿಲ್ಲ, ಬರ್ತೀನಿ.
ಹಾ ಹಾ, ಬರ್ಬೇಕಾದ್ರೆ ಮಲ್ಲಿಗೆ ಹೂ ತಗೊಂಬ.
ಹಾ, ರೊಕ್ಕ ಕೇಳಿಲ್ಲ, ರೂಪಾಯಿ ಕೇಳಿಲ್ಲ, ನನ್ನಕ್ಕೆ ಮಲ್ಲಿಗೆ ಮಾಲೆ ಕೇಳಿದ್ಲು. ನಾಳೆ ತರ್ತೀನಿ ನಾಳೆ.
ಹಬ್ಬದಾಗ ಪಟಕ ಸುತ್ತಿ ಬರುವಾಗ ಕೊಳ್ಳನಾದ ಕೃಷ್ಣ ಬೆಳ್ಳಿ ರಥದ ಮೇಲೇರಿ ಬಂದಂಗ. ಬನ್ನಿ ಊರಿ ಹಬ್ಬದಾಗ ಪಟಕ ಸುತ್ತಿ ಬರುವಾಗ ಕೊಳ್ಳನೋದು ಕೃಷ್ಣ ಬೆಳ್ಳಿ ರಥದ ಮೇಲೇರಿ ಬಂದಂಗ. ಅತ್ತೆ ಅಂದೆ ನಿಮ್ಮವ್ವಾಗ, ಮಾವ ಅಂದೆ ನಿಮ್ಮಪ್ಪಾಗ. ಅತ್ತೆ ಅಂದೆ ನಿಮ್ಮವ್ವಾಗ, ಮಾವ ಅಂದೆ ನಿಮ್ಮಪ್ಪಾಗ. ಮನಸ್ಸಾತ ನಿನ ಮ್ಯಾಲ, ಮೆಟ್ಟ ಮಾಡಿದೆ ಮನದಾಗ. ನನ್ನ ಗೆಳೆಯ, ನನ್ನ ಗೆಳೆಯ, ನನ್ನ ಮನಸ್ಸು ನಿನದಯ್ಯ. ನನ್ನ ಗೆಳೆಯ, ನನ್ನ ಗೆಳೆಯ, ನನ್ನ ಮನಸ್ಸು ನಿನದಯ್ಯ. ಓಣಿ ಹಿಡಿದು ನಾ ಬರುವಾಗ ತಡ ಹೊಡಿತಿ ನಿಂತ ನೀ ಕಿಟಕ್ಯಾಗ. ಓಣಿ ಹಿಡಿದು ನಾ ಬರುವಾಗ ತಡ ಹೊಡಿತಿ ನಿಂತ ನೀ ಕಿಟಕ್ಯಾಗ. ನಂದು ನಿಂದು ಯಾವಾಗ, ಹೋಳಿಗೆ ಊಟ ಯಾವಾಗ?
Oh yeah, sexy, sexy. Come on everybody say. गोरा बदन तेरा पतली कमर, सोलह सत्रह साल की उम्र, रहती है तो बाप सोती है तो हाँ, ले जाऊं मैं तुझे कैंडी शॉप। हंगरला हंगमोवा, हंगरला हंगमोवा। ತಕ್ಕ ಬಿಟ್ಟು ತಟ್ಟಕ್ಕ ನಡಿ ನಮ್ಮ ಹೊಲಕ್ಕ, ಬಡ್ಡಿ ಗಿಡ ಬುಡಕ್ಕ, ನೀ ನನ್ನ ಎಡಕ್ಕ, ಮಾತುಕತೆ ಕಾಟಕ್ಕ, ಡಿಂಚಾಕ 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 ಬಾ.
ಬಾಬುರಾವ್, ಬಾಬುರಾವ್, ಏ ಬಾಬುರಾವ್, ಬಾಬುರಾವ್, ಬಾಬುರಾವ್.
Come on.
Come on.
ನಮ್ಮೂರ.